ಸನ್ಯಾಸಿ ಇರಲಿ, ಸಂಸಾರಿ ಇರಲಿ, ಅಧಿಕಾರಿ ಇರಲಿ, ನೌಕರ ಇರಲಿ, ಬಡವ ಇರಲಿ, ಶ್ರೀಮಂತ ಇರಲಿ, ಎಲ್ಲರಿಗೂ ಹಣ ಬೇಕು, ಹಣ ಬೇಕು, ಹಣ ಬೇಕು. ಇಲ್ಲೊಬ್ಬ ಸುಭಾಷಿತಕಾರ ಹೇಳ್ತಾನೆ, ಬಹಳ ಅದ್ಭುತವಾಗಿ ಹೇಳ್ತಾನೆ ಅವನು. ಆರೋಗ್ಯಂ ವಿದ್ವತ್ತ ಸಜ್ಜನ ಮೈತ್ರಿ ಮಹಾಕುಲೇ ಜನನಿ ಸ್ವಾಧೀನತಾ ಚ ಪುಂಸ ಐಶ್ವರ್ಯಂ ವಿನಾಪರ್ತಹಿ. ಅವನು ಹೇಳ್ತಾನೆ, ಆರು ಬಹಳ ಪ್ರಮುಖವಾದ ಸಂಪತ್ತನ್ನು ಹೇಳ್ತಾನೆ. ಪ್ರತಿಯೊಬ್ಬರು ಗಳಿಸಲೇಬೇಕಾದಂಥ ಹಣವಲ್ಲದ ಸಂಪತ್ತು. ಹಣವನ್ನೇ ಸಂಪತ್ತು ಅಂತ ತಿಳ್ಕೊಂಡ್ಬಿಟ್ಟಿದೀವಿ ನಾವು. ಅವನು ಹೇಳ್ತಾನೆ, ಹಣ ಸಂಪತ್ತಲ್ಲ, ನಿಜವಾಗಿ ಹಣ ಸಂಪತ್ತಲ್ಲ. ಈ ಆರು ಸಂಪತ್ತುಗಳಿದ್ರೆ, ಹಣವಲ್ಲದ ಸಂಪತ್ತಿದ್ರೆ ಹಣ ಅದ್ರ ಬೆನ್ನತ್ತುತ್ತದೆ. ಹಣ ಬೇಡ ಅಂತ ಹೇಳೋದಿಲ್ಲ. ಈ ಆರು ಸಂಪತ್ತನ್ನು ಗಳಿಸ್ರಿ, ಹಣ ಹೇಳದೆ ಕೇಳದೆ ಬೆನ್ನು ಹತ್ತುತ್ತದೆ. ಯಾವ್ಯಾವ್ದಪ್ಪ ಅದು? ಮೊದಲನೇದಾಗಿ ಆರೋಗ್ಯಂ. ಆರೋಗ್ಯವೇ ಮಹಾ ಸಂಪತ್ತು, ಆರೋಗ್ಯವೇ ಮಹಾಭಾಗ್ಯ. ಯಾರೊಬ್ಬ ದುಬೈನಲ್ಲಿ ಯಾರೊಬ್ಬ ಮನುಷ್ಯ ಇದ್ನಂತೆ, ಇದಾನ ಸತ್ತಿದಾನ ಗೊತ್ತಿಲ್ಲ. ಅವನು ಎಷ್ಟು ಶ್ರೀಮಂತ ಇದ್ನಂತೆ ಅಂದ್ರೆ ನೆಲಕ್ಕೆ ಮತ್ತೆ ಗೋಡೆಗೆ ಚಿನ್ನದ ಟೈಲ್ಸ್ ಹಾಕ್ಸಿದ್ನಂತೆ. ಏನ್ರವ ತಾಯಂದ್ರೆ, ನೀವೆಲ್ಲ ಕಿವಿಗೆ ಒಂದಿಷ್ಟು ಎಷ್ಟು ನೇತಾಕೊಂಡಿರ್ತೀರಿ. ಬಹಳ ಶ್ರೀಮಂತರು ಅಂದ್ರೆ ಒಂದಿಷ್ಟು ಕೈಗೆ ಹಾಕೊಂಡಿರ್ತೀರಿ, ಒಂದಿಷ್ಟು ಕೊರಳಲ್ಲಿ ಹಾಕೊಂಡಿರ್ತೀರಿ. ಇನ್ನು ಹಳೆಯ ಕಾಲದ ಮುದುಕೆ ಶ್ರೀಮಂತರದಾರಂದ್ರೆ ಒಂದು ಡಾಬು ಗೀಬು ಹಾಕೊಂಡಿರ್ಬೋದು. ಇಷ್ಟೇ. ಅವನ ನೆಲಕ್ಕೆ ಚಿನ್ನದ ಹಾಸು, ಗೋಡೆಗೆ ಚಿನ್ನದ ತಗಡು. ಆದರೆ ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗೋ ಹೊತ್ತಿಗೆ ಒಂದು 25 ಗುಳಿಗೆ ತಗೋಬೇಕು ಅವನು. ಉಣ್ಣಕ್ ಮೊದಲು ಗುಳಿಗೆ, ಉಂಡಾದ್ಮೇಲೂ ಗುಳಿಗೆ, ಮತ್ತು ಉಂಡಿದ್ನೆಲ್ಲ ಖಾಲಿ ಮಾಡಕ್ಕೂ ಗುಳಿಗೆ, ಮತ್ತೆ ಹಸಿವಾಗಕ್ಕೆ ಗುಳಿಗೆ, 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 ಮತ್ತೆ ಇಂಜೆಕ್ಷನ್. ಏನಕ್ಕೆ ಬಂತು ಜೀವನ? ಮಲಗಿದ ಚಿನ್ನದ ತಗಡ ಮೇಲೆ, ಚಿನ್ನದ ತಗಡ ಮೇಲೆ ಎಂತ ಹಾಸಿಗೆ ಹಾಕೊಂಡಿದಾನೋ, ಆದ್ರೆ ಕಾಲೆತ್ತಕ್ ಬರಲ್ಲ, ಕೈ ಎತ್ತಕ್ ಬರಲ್ಲ. ಒಬ್ಬ ರೈತ ಇದ್ದಾನೆ, ಬೆಳಗ್ಗೆ 5 ಗಂಟೆಗೆ ಹೊಲಕ್ಕೆ ಹೋಗಿ ಚೆನ್ನಾಗಿ ಗಳೆ ಹೊಡೆದು 8, 9, 10 ಗಂಟೆಗೆ ತಿಂಡಿ ಬರ್ತದೆ, ಚೆನ್ನಾಗಿ ರೊಟ್ಟಿ ತಿಂದು ಮಲ್ಕೊಂತಾನೆ. ಎಲ್ಲಿ ಮಲಗ್ತಾನೆ? ಏನು ಮಂಚದ ಮೇಲೆ, ಬೆಡ್ ಮೇಲೆ, ಗಾದಿ ಮೇಲೆ ಮಲಗ್ತಾನ? ಮರದ ಕೆಳಗೆ ಕೈಯನ್ನೇ ದಿಂಬನ್ನಾಗಿ ಮಾಡಿಕೊಂಡು ಮಣ್ಣು ಹೆಂಟೆ ಮೇಲೆ ಯಾವ್ದಾದ್ರು ಒಂದು ಟವಲ್ ಹಾಸ್ಕೊಂಡು ಮಲ್ಕೊಂತಾನೆ.
ಸ್ವರ್ಗದಲ್ಲೂ ಅವನಿಗಂತ ನಿದ್ದೆ ಬರಲ್ಲ, ಅಂತ ನಿದ್ದೆ ಮಾಡ್ತಾನೆ. ನಿದ್ರೆ ಬರ್ಬೇಕಾದ್ರೆ, ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ರೊಕ್ಕದಿಂದ ಆರೋಗ್ಯ ಸಿಗೋದಿಲ್ಲ, ಶ್ರಮ ಇರಬೇಕು. ಅದಕ್ಕೆ ಮೊಟ್ಟ ಮೊದಲನೇ ಭಾಗ್ಯ, ಸೌಭಾಗ್ಯ, ಸಂಪತ್ತು ಯಾವುದಾದ್ರೂ ಇದ್ರೆ ಅದು ಆರೋಗ್ಯ. ಆರೋಗ್ಯಂ ಗೊತ್ತಾಯ್ತಾ? ಒಬ್ಬ ಆರೋಗ್ಯವಂತ ಇದ್ದಾನೆ, ಆದ್ರೆ ದಡ್ಡ ಇದ್ದಾನೆ. ಈಗ ರೈತರಿಗೆ ಎಷ್ಟೋ ಜನರಿಗೆ ಆರೋಗ್ಯದ ಮಹತ್ವ, ಆರೋಗ್ಯ ಇದೆ, ಆದ್ರೆ ಅದರ ಮಹತ್ವನೇ ಗೊತ್ತಿಲ್ಲ ಪಾಪ. ಚಿಂತೆ, ದುಃಖ, ಮೂಢನಂಬಿಕೆ. ಈಗ ಮನೆ ದೀಪಾವಳಿ ಹೋಯ್ತಲ್ಲ, ಸಾಲ ಸೋಲ ಮಾಡಿ ಆದ್ರೂ ಪಟಾಕಿ ಹೊಡೆಯೋದು, 5,000 10,000 15,000 ಪಟಾಕಿ ಹೊಡೆಯೋದು. ಇದರಿಂದ ಅಜ್ಞಾನ ಕಾರಣವಾಗಿ ದುಃಖಿ ಆಗ್ತಾನೆ ಮನುಷ್ಯ. ಅದಕ್ಕೆ ಬರೀ ಆರೋಗ್ಯ ಇದ್ರೆ ಸಾಕಾಗೋದಿಲ್ಲ, ಆರೋಗ್ಯನ ಜೊತೆಗೆ ವಿದ್ವತ್ತಿರಬೇಕು, ಅಂದ್ರೆ ಜ್ಞಾನಿ ಆಗಿರ್ಬೇಕು, ಜ್ಞಾನ ಇರಬೇಕು, ವಿದ್ವತ್ತಿರ್ಬೇಕು. ವಿದ್ವತ್ತು ಕೂಡ ಒಂದು ಸಂಪತ್ತು. ಈಗ ನಿಮ್ಮೂರಿಗೆ ಬಂದಿದ್ದೀನಲ್ಲ, ನಿಮ್ಮೂರಿಗೆ ಬಂದಿರೋದು ನಾನು ಯಾವ ಸಂಪತ್ತು ತಗೊಂಡು ಬಂದೆ? ಏನು ರೊಕ್ಕ ತಗೊಂಡು ಬಂದಿಲ್ಲ, ಅಥವಾ ನಿಮಗೆಲ್ಲ ಏನೋ ಹಂಚ್ತೀನಿ, ಬಟ್ಟೆ ಹಂಚ್ತೀನಿ, ಮತ್ತೇನೇನೇನೋ ಹಂಚ್ತಿರ್ತಾರಲ್ಲ, ಅದು ಯಾವುದು ನಮ್ಮಲ್ಲಿಲ್ಲ. ನಿಮಗೆಲ್ರಿಗೂ ಹಂಚೋದಿಷ್ಟೇ ನೆತ್ತಿಯ ಪ್ರಸಾದ, ನೆತ್ತಿಯ ಪ್ರಸಾದ, ಆನಂದದ ಪ್ರಸಾದ. ಇದು ಹೃದಯಕ್ಕೆ ಪ್ರಸಾದ, ನೆತ್ತಿಗೆ ಪ್ರಸಾದ. ಇದು ವಿದ್ವತ್ತು, ಜ್ಞಾನ, ಇದು ಕೂಡ ಒಂದು ಸಂಪತ್ತು. ಆರೋಗ್ಯಂ, ವಿದ್ವತ್ತ, ಸಜ್ಜನ ಮೈತ್ರಿ. ಮೂರನೇ ಸಂಪತ್ತು ಯಾವುದು? ಸಜ್ಜನ ಮೈತ್ರಿ, ಸಜ್ಜನರ ಸ್ನೇಹ, ಅದು ಕೂಡ ಒಂದು ಸಂಪತ್ತು, ಅದು ಕೂಡ ಒಂದು ಸಂಪತ್ತು. ಬೇಕಾದಷ್ಟಿದೆ. ದುರ್ಜನರ ಜೊತೆ ಸೇರ್ಕೊಂಡ್ಬಿಟ್ರು, ದುರ್ಜನರ ಜೊತೆ ಸೇರ್ಕೊಂಡ್ರೆ ನಮ್ಮ ಇದ್ದಿದ್ದ ಸಂಪತ್ತೆಲ್ಲ ಹಾಳು ಮಾಡಿಸ್ಬಿಡ್ತಾರೆ, ಇದ್ದಿದ್ದ ಸಂಪತ್ತೆಲ್ಲ ಹಾಳು ಮಾಡಿಬಿಡ್ತಾರೆ. ಅದಕ್ಕೆ ಸಜ್ಜನರ ಸ್ನೇಹ ಇದೆಯಲ್ಲ, ಅದು ಕೂಡ ಒಂದು ಮಹಾ ಸಂಪತ್ತು ಅಂತ ಹೇಳ್ತಾರೆ. ನಮ್ಮ ಆರೋಗ್ಯಕ್ಕೆ, ನಮ್ಮ ವಿದ್ವತ್ತಿಗೆ ಬೆಲೆ ಬರಬೇಕಾದ್ರೆ ಸಜ್ಜನರ ಜೊತೆ ಸೇರ್ಕೋಬೇಕು. ಇವತ್ತು ನಾನು ನಿಮ್ಮ ಜೊತೆ ಸೇರ್ಕೊಂಡಿದ್ದೀನಿ ಅಂತ ಬೆಲೆ. ನೀವು 50 ಜನ ಇರಿ, 100 ಜನ ಇರಿ, 200 ಜನ ಇರಿ, ಅದೇ ಪ್ರಶ್ನೆ ಅಲ್ಲ. ಇದೇ ನಾನು ಇನ್ಯಾರ್ಯಾರ್ದಾರ ಜೊತೆ ಸೇರ್ಕೊಂಡ್ರೆ ಇದಕ್ಕೆ ಬೆಲೆ ಇಲ್ಲ, ಈ ಶರೀರಕ್ಕೆ ಬೆಲೆ ಇಲ್ಲ, ಈ ಜನ್ಮಕ್ಕೆ ಬೆಲೆ ಇಲ್ಲ. ನಿಮ್ಮಂಥವ್ರ ಜೊತೆ, ಗುರುಗಳ ಜೊತೆ ಇದ್ದೀನಿ ಅಂತ ಬೆಲೆ. ಸಜ್ಜನರ ಮೈತ್ರಿ, ಸಜ್ಜನರ ಸಾವಾಸ, ಸಜ್ಜನರ ಜೊತೆಗೆ ಮಾತುಕತೆ, ಸಜ್ಜನರ ಜೊತೆಗೆ ಇರೋದು.
ಎಂಥ ಆನಂದ ನೋಡಿ. ಬೆಳಿಗ್ಗೆನೂ ನಿಮ್ಮ ಜೊತೆಗೆ ಎಲ್ಲರ ಜೊತೆ ಸಜ್ಜನರ ಸಹವಾಸ, ಮತ್ತೆ ಮಧ್ಯಾಹ್ನನೂ ಸಜ್ಜನರ ಸಹವಾಸ, ಪೂಜೆ, ಇಷ್ಟೊತ್ತಿನಲ್ಲಿ ಗುರುಗಳ ಸಹವಾಸ. ನೋಡಿ, ಇದು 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 ಬೇಕು. ಇದು ಕೂಡ ಒಂದು ಸಂಪತ್ತು. ನೋಡಿ, ನಿಮಗೆ ಸಂಪತ್ತಲ್ಲದ ಸಂಪತ್ತನ್ನು ಕೊಡ್ತೀವಿ ನಾವು ನಿಮಗೆ. ನೀವು ನಮಗೆ ಹಣ ಕೊಡ್ತೀರಿ ಕಾಣಿಕೆ ರೂಪದಲ್ಲಿ, ಮತ್ತೊಂದು ರೂಪದಲ್ಲಿ ಜೇನುತುಪ್ಪಕ್ಕೆ, ಸ್ಪಿರುಲಿನಾಕ್ಕೆ, ಪುಸ್ತಕಕ್ಕೆ ಹಣ ಕೊಡ್ತೀರಿ. ನಾವು ನಿಮಗೆ ಕಣ್ಣಿಗೆ ಕಾಣಲಾರದ ಸಂಪತ್ತನ್ನು ಕೊಡ್ತೀವಿ, ಸವೆಯದ ಸಂಪತ್ತನ್ನು ಕೊಡ್ತೀವಿ. ನಿಮ್ಮ ಸಂಪತ್ತು ಮುಗೀತದೆ. ಈಗ ನೀವು ಒಂದು 1000 ರೂಪಾಯಿ ನನಗೆ ಕೊಟ್ರಿ ಅಂದ್ರೆ ನಿಮ್ಮ ಹತ್ರ 1000 ರೂಪಾಯಿ ಕಡಿಮೆ ಆಯ್ತು, ನಿಮ್ಮ ಹತ್ರ 1000 ರೂಪಾಯಿ ಕಡಿಮೆ ಆಯ್ತು, ಮತ್ತೆ ಬರ್ತದೆ ಆ ಮಾತು ಬೇರೆ. ಅದೇ ಈಗ ನಾನು ಕೊಡ್ತಾ ಇದ್ದೀನಿ ನಿಮಗೆ, ಇಷ್ಟೂ ಜನರಿಗೂ ಕೂಡಿಸಿ ಸಂಪತ್ತು ಕೊಡ್ತಾ ಇದ್ದೀನಿ. ಮೊನ್ನೆ ನವಲ್ಗುಂದಕ್ಕೆ ಕೊಟ್ಟು ಬಂದೆ, ಅದಕ್ಕೆ ಮುಂಚೆ ಅಮೀನ್ಗಡಕ್ಕೆ ಕೊಟ್ಟು ಬಂದೆ, ಅದಕ್ಕೆ ಮುಂಚೆ ಕೊಪ್ಪಳಕ್ಕೆ ಕೊಟ್ಟು ಬಂದೆ. ಕೊಡ್ತಾ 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 ಈ ಸಂಪತ್ತು ಜಾಸ್ತಿ ಆಗುತ್ತೆ, ಆ ಸಂಪತ್ತು ಕಡಿಮೆ ಆಗುತ್ತೆ. ಆರೋಗ್ಯವನ್ನು ಗಳಿಸ್ಕೊಂಡಷ್ಟು ಗಳಿಸ್ಕೊಂಡಷ್ಟು, ಆರೋಗ್ಯದ ಬಗ್ಗೆ ನಿಮ್ಗೆ ಹೇಳ್ಕೊಟ್ಟಷ್ಟು ನನ್ನ ಆರೋಗ್ಯನೂ ಚೆನ್ನಾಗಾಗುತ್ತೆ, ನನ್ನ ಆರೋಗ್ಯನೂ ಉತ್ತಮ ಆಗ್ತದೆ. ಸಂಪತ್ತು, ಆರೋಗ್ಯ ಸಂಪತ್ತು, ಮತ್ತೆ ವಿದ್ವತ್ತು ಸಂಪತ್ತು, ಜ್ಞಾನ ಸಂಪತ್ತು, ಶ್ರೇಷ್ಠ ಜನರ ಸಂಪತ್ತು, ಸಜ್ಜನರ ಸಹವಾಸ ಕೂಡ ಒಂದು ಸಂಪತ್ತು. ಅಷ್ಟೇ ಅಲ್ಲ, ಸುಭಾಷಿತಕಾರ ಮುಂದಕ್ಕೆ ಹೇಳ್ತಾನೆ, ಮಹಾಕುಲೇ ಜನನಿ, ಶ್ರೇಷ್ಠಳಾದ ತಾಯಿ, ಸುಸಂಸ್ಕಾರವಂತಳಾದಂತಹ ತಾಯಿ ತಂದೆಗಳು ಸಿಕ್ಕರೆ ಅದು ಜೀವನದ ಬಹಳ ದೊಡ್ಡ ಸಂಪತ್ತು. ತಾಯಿ ತಂದೆಗಳಿಂದನೇ ನಮಗೆ ಸದ್ಗುಣಗಳ ಬಳುವಳಿಯಾಗಿ ಬಂದ್ರೆ, ತಾಯಿ ತಂದೆಗಳಿಂದಲೇ ಯೋಗ ಬಳುವಳಿಯಾಗಿ ಬಂದ್ರೆ, ತಾಯಿ ತಂದೆಗಳಿಂದನೇ ಆರೋಗ್ಯ ಬಳುವಳಿಯಾಗಿ ಬಂದ್ರೆ ಅದರಂಥ ಸೌಭಾಗ್ಯ ಇನ್ಯಾವುದಿದೆ ರೀ? ಆದರೆ ಒಳ್ಳೆ ತಾಯಿ ತಂದೆಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿಲ್ಲ, ಅದು ಪರಮಾತ್ಮನ ಕೃಪೆ ಅಷ್ಟೇ ಅಲ್ಲ, ಅದು ನಮ್ಮ ಕೈಯಲ್ಲಿ ಇದೆ. ನಾವು ಇವತ್ತು ಈಗ ಯೋಗ್ಯರಾದ್ರೆ ನಮಗೆ ಯೋಗ್ಯರಾದ ತಾಯಿ ತಂದೆಗಳು ಎಷ್ಟೆಷ್ಟರ ಮಟ್ಟಿಗೆ ಯೋಗ್ಯರಾಗಿರ್ತೀವೋ ಅಷ್ಟು ಅಷ್ಟು ಯೋಗ್ಯರಾದ ತಾಯಿ ತಂದೆಗಳು ನಮಗೆ ಸಿಕ್ಕೇ ಸಿಗ್ತಾರೆ. ಅಂತಹ ಯೋಗ್ಯ ಜನ್ಮ ಬಂದೇ ಬರ್ತದೆ. ನಮ್ಮ ಭಾರತೀಯ ಆಧ್ಯಾತ್ಮಿಕ ಪರಂಪರೆ ಕೊಟ್ಟಿರುವ ಉತ್ತರ.